ಇದು ಎರಡು ಎಕರೆ ಇಪ್ಪತ್ತ್ಮೂರು ಗುಂಟೆ ತೋಟ. ಎರಡು ಸೂಪರ್ ಆಗಿದೆ ನೋಡಿ. ಆ ಕಾರ್ ನಿಂತಿರೋದೇ ಗೇಟು, ಅದೇ ಗೇಟು. ಎರಡು ಬೋರಲ್ಲೂ ನೀರು ಮಾತ್ರ ಸೂಪರ್ ಆಗೈತೆ. ಕೆಂಪು ಮಣ್ಣು ನೋಡಿ. ತೋಟ, ತೆಂಗಿನ ತೋಟ ಸಖತ್ತಾಗೈತೆ. ಮೈಸೂರಿಗೆ ಒಂದು ಮೂವತ್ತು ಕಿಲೋಮೀಟರ್ ಆಗುತ್ತೆ. ಸಖತ್ತಾಗೈತೆ ತೋಟ.
ನಲವತ್ತಡಿಗೆ ನೀರು ನೀರು.
ಹ್ಮ್ ಎರಡು ಬೋರಲ್ಲಿ ನೀರು ಮೂರು ಇಂಚ್ ಮೇಲೆ ಐತೆ. ತೆಂಗಿನ ಮರಗಳೆಲ್ಲ ಫಲ ಕೊಡ್ತೇವೆ. ಚೆನ್ನಾಗೈತೆ ತೋಟ. ಒಳ್ಳೆ ಫಾರ್ಮ್ ಹೌಸ್ ಸರ್, ಚೆನ್ನಾಗೈತೆ. ಮಣ್ಣು ಮಾತ್ರ ಬಂಗಾರ, ಕೆಂಪು ಮಣ್ಣು. ಎರಡು ಎಕರೆ ಇಪ್ಪತ್ತ್ಮೂರು ಕುಂಟೆ. ಲಂಸಮ್ಮು ಒಂದು ಮೂವತ್ತೈದು ಹೇಳ್ತಿದ್ದಾರೆ. ಒಂದು ಕೋಟಿ ಮೂವತ್ತೈದು ಲಕ್ಷ ನೆಗೋಸಬಲ್ ಇದೆ. ಚೆನ್ನಾಗಿದೆ ತೋಟ, ಸೂಪರ್ ಆಗೈತೆ.